ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಯಶವಂತಪುರ ಮಾರ್ಕೆಟ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಡೇಟು 5/3/2025 ಬುಧವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡೋಣ. ಇವಾಗ ಏನು ನೀವು ನೋಡ್ತಾ ಇದ್ದೀರಲ್ವಾ, ಅದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇದ್ದಂತಹ ಈರುಳ್ಳಿ. ಈ ಈರುಳ್ಳಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿ ನೋಡ್ಬೋದು ನೀವು. ಮೀಡಿಯಮ್ ಸೈಜಲ್ಲಿದ್ದಾವೆ, ಒಳ್ಳೆ ಕ್ವಾಲಿಟಿ ಈರುಳ್ಳಿ ಇದ್ದಾವೆ ಅಂತಲೇ ಹೇಳ್ಬೋದು ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ. ಇಷ್ಟು ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಬೆಲೆ ಎಷ್ಟಿರ್ಬೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ಹೆಲ್ಪ್ ಆಗತ್ತೆ ಅಂತ ಹೇಳಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ರೇಟ್ ನೋಡ್ತಾ ಹೋಗೋಣ. ನೀವು ಇವಾಗ ನೋಡ್ತಿರುವಂತಹ ಈರುಳ್ಳಿಗೆ 20 ರೂಪಾಯಿ ಕೆಜಿ ಇದೆ. ಪರ್ ಕೆಜಿ 20 ರುಪೀಸ್. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ಗೆ ಸಿಗ್ತಾ ಇದೆ. 2000 ರೂಪಾಯಿಗೆ ಪರ್ ಕ್ವಿಂಟಲ್ ಸಿಗ್ತಾ ಇದೆ. ಇದು 17 ರೂಪಾಯಿ ಕೆಜಿ ಇದೆ, 17 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿಗೆ ಸಿಗ್ತಾ ಇದೆ, 1700 ರುಪೀಸು. ಇದು 20 ರುಪೀಸು. ಇದಕ್ಕೂ ಕೂಡ ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ಗೆ ಸಿಗ್ತಾ ಇದೆ. ಈರುಳ್ಳಿ ಚೆನ್ನಾಗಿ ಡ್ರೈ ಆಗಿರೋ ಅಂಥ ಈರುಳ್ಳಿ ಬಂದಿದ್ದಾವೆ ಇವತ್ತಂತೂ ಯಶವಂತಪುರ ಮಾರ್ಕೆಟ್ನಲ್ಲಿ. ನೀವು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು 19 ರೂಪಾಯಿ, 1900 ರೂಪಾಯಿ ಪರ್ ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ. 19 ರೂಪಾಯಿ ಕೆಜಿ, 19 ರುಪೀಸ್. ಇದು 23 ರುಪೀಸು ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 2300 ರೂಪಾಯಿಗೆ ಸಿಗತ್ತೆ. ಇದು ಒಂದು ಕ್ವಿಂಟಲ್ಗೆ 2300 ರುಪೀಸ್ಗೆ ಚೆನ್ನಾಗಿ ಡ್ರೈ ಆಗಿದ್ದಾವೆ. ಈ ಈರುಳ್ಳಿಗೆ 29 ರೂಪಾಯಿ ಕೆಜಿ ಇದೆ, 29. ಇದು ಒಂದು ಕ್ವಿಂಟಲ್ಗೆ 2900 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಒಳ್ಳೆ ಕ್ವಾಲಿಟಿ ಈರುಳ್ಳಿ ಇದ್ದಾವೆ ಇವತ್ತಂತೂ. ಇದಕ್ಕೂ ಕೂಡ 28 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿ ಕೂಡ ಇದು 29 ರೂಪಾಯಿ ಕೆಜಿ ಇದೆ. ಎಷ್ಟು ಚೆನ್ನಾಗಿದೆ ಈರುಳ್ಳಿ, ಬಟ್ ಕೇವಲ 29 ರೂಪಾಯಿಗೆ ಸಿಗ್ತಾ ಇದೆ. ಇದು 2900 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಒಳ್ಳೆ ಕ್ವಾಲಿಟಿ ಇರುವಂತಹ ಈರುಳ್ಳಿ ಇದ್ದಾವೆ. ನಿಮಗೆ ಬೇಕು ಅಂದರೆ ತಕ್ಷಣ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಯಶವಂತಪುರಕ್ಕೆ ಬಂದು ನೀವು ತಗೊಳ್ಬಹುದು. ನಿಮಗೆ ಯಾವ ರೀತಿ ಯಶವಂತಪುರಕ್ಕೆ ಬಂದು ತಗೊಬೇಕು ಅನ್ನೋದನ್ನ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನಿನ್ನೆ ಅಂತೂ 110 ರೂಪಾಯಿ ಜಾಸ್ತಿ ಹೈಯೆಸ್ಟ್ ರೇಟ್ ಇತ್ತು. ಇವತ್ತು ಈ ಬೆಳ್ಳುಳ್ಳಿಗೆ 90 ರೂಪಾಯಿ ಕೆಜಿ ಇದೆ. 90 ರುಪೀಸು ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ನೋಡಿಕೊಂಡು ನೀವು ತಗೊಬಹುದು. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿ ಸ್ವಲ್ಪ ಚಿಕ್ಕ ಸೈಜಲ್ಲಿದ್ದಾವೆ. ಈ ಬೆಳ್ಳುಳ್ಳಿಗೆ ನಿಮಗೆ 70 ರುಪೀಸ್ಗೆ ಸಿಗ್ತಾ ಇದೆ. 70 ರುಪೀಸು ಪರ್ ಕೆಜಿ ಸಿಗ್ತಾ ಇದೆ. ಚೆನ್ನಾಗಿ ಡ್ರೈ ಆಗಿರುವಂತಹ ಹಾಗೆ ನೀವು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೆಳ್ಳುಳ್ಳಿ ಇದ್ದಾವೆ.
ಈ ಬೆಳ್ಳುಳ್ಳಿಗೆ 65 ರುಪೀಸ್ ಪರ್ ಕೆಜಿ ನಿಮಗೆ ಇದು ಸಿಗ್ತಾ ಇದೆ. 65 ರೂಪಾಯಿ ಪರ್ ಕೆಜಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ, ಈ ಬೆಳ್ಳುಳ್ಳಿಗೆ 100 ರೂಪಾಯಿ ಕೆಜಿ ಇದೆ. 100 ರುಪೀಸು ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಇವತ್ತು ಹೈಯೆಸ್ಟ್ ರೇಟ್ ಬಂದು 100 ರುಪೀಸು. ನಿನ್ನೆ 10 ರೂಪಾಯಿ ಜಾಸ್ತಿ ಇತ್ತು, 110 ಆಗಿತ್ತು. ಇವತ್ತು 10 ರೂಪಾಯಿ ಕಡಿಮೆ ಆಗಿದೆ. ದಿನದಿಂದ ದಿನಕ್ಕೆ ಬೆಳ್ಳುಳ್ಳಿ ರೇಟು ಜಾಸ್ತಿ ಆಗತ್ತಾ ಅಥವಾ ಕಡಿಮೆ ಆಗತ್ತಾ ಅಂತ ಹೇಳ್ಬಿಟ್ಟು ನಾವು ಕಾದು ನೋಡಬೇಕಾಗತ್ತೆ.
ಇವಾಗ ನಾವು ಆಲೂಗಡ್ಡೆ ನೋಡೋಣ. ಈ ಆಲೂಗಡ್ಡೆಗೆ 17 ರುಪೀಸು ಪರ್ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 13 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1300 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು, ಆಲೂಗಡ್ಡೆ ಕೂಡ ಚೆನ್ನಾಗಿದ್ದಾವೆ. ಇದು 16 ರೂಪಾಯಿ ಕೆಜಿ ಇದೆ, 16 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 1600, 1600 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು, ಆಲೂಗಡ್ಡೆ ಕೂಡ ಚೆನ್ನಾಗಿದ್ದಾವೆ ಇದ್ದಾವೆ. ಬಿಗ್ ಸೈಜಲ್ಲಿರುವಂತಹ ಆಲೂಗಡ್ಡೆ ಇದ್ದಾವೆ. ನೀವು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವಾಗ ನಾವು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇದು 32 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3200 ರುಪೀಸ್ಗೆ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಶುಂಠಿಗೆ 38 ರೂಪಾಯಿ ಕೆಜಿ ಇದೆ, 38 ರುಪೀಸು. ಇದು ಒಂದು ಕ್ವಿಂಟಲ್ಗೆ 3800 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಶುಂಠಿ ಕೂಡ ಚೆನ್ನಾಗಿರುವಂಥ ಶುಂಠಿ ಇದೆ. ಸೊ ಇದು 40 ರೂಪಾಯಿ ಕೆಜಿ ಇದೆ. ಇದೇ ಟಾಪ್ ರೇಟು, ಇವತ್ತಿನ ರೇಟು. ಇದು ಒಂದು ಕ್ವಿಂಟಲ್ಗೆ 4000 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. 4000 ರೂಪಾಯಿಗೆ ಒಂದು ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ. ಇವತ್ತು ಟಾಪ್ ರೇಟು ಶುಂಠಿ ರೇಟು 40 ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಶುಂಠಿ ರೇಟು. ನೋಡಿದ್ರಲ್ವಾ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಮತ್ತು ಶುಂಠಿ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಈರುಳ್ಳಿ ರೇಟು ಸ್ವಲ್ಪ ಕಡಿಮೆ ಆಗಿದೆ. ಬೆಳ್ಳುಳ್ಳಿ ರೇಟ್ ಕೂಡ 10 ರೂಪಾಯಿ ಕಡಿಮೆ ಆಗಿದೆ. ಹಾಗೆ ಆಲೂಗಡ್ಡೆ ರೇಟ್ ಮಾತ್ರ ಸೇಮ್ ಇದೆ. ಶುಂಠಿ ರೇಟು 40 ರೂಪಾಯಿಗೆ ಏರಿದೆ, ಒಂದು ಕೆಜಿಗೆ 40 ರೂಪಾಯಿ ಆಗಿದೆ. ಸೊ ನೋಡಿಕೊಂಡು ನೀವು ತಗೊಬಹುದು. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಮಾರಬೇಕು ಅಂದ್ರೂ ಅಥವಾ ನೀವು ಈರುಳ್ಳಿನ ಕೊಂಡ್ಕೋಬೇಕು ಅಂದ್ರೂ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇವಾಗ ನಾವು ಅರೈವಲ್ಸ್ನ ನೋಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಇದು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಆನಿಯನ್ನು 58,714 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 17,648 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು 4,355 ಬ್ಯಾಗ್ಸ್ ಬಂದಿದೆ. ಜಿಂಜರು 516 ಬ್ಯಾಗ್ಸ್ ಬಂದಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನೀವೇನಾದರೂ ಯಶವಂತಪುರಕ್ಕೆ ಡೈರೆಕ್ಟಾಗಿ ಬರಬೇಕು ಅಂದರೆ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬರಬಹುದು, ಇಲ್ಲ ಅಂದರೆ ಮೆಜೆಸ್ಟಿಕ್ ಬರಬಹುದು. ನೀವು ಅಲ್ಲಿಗೆ ಬಂದು ನಾ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಫೋನ್ ಮಾಡಿದ್ರೆ ಅವರು ಕ್ಲಿಯರಾಗಿ ಅಡ್ರೆಸ್ ಹೇಳ್ತಾರೆ. ಸೊ ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ತಗೊಬಹುದು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಲೂಗಡ್ಡೆನ ಬೆಳೆದಿರುವಂತಹ ರೈತರು ನೀವು ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮ್ಮ ಹತ್ರನೇ ಬಂದು ತಗೊತಾರೆ. ಈರುಳ್ಳಿ ಚೆನ್ನಾಗಿದ್ದರೆ ಅಥವಾ ಜಾಸ್ತಿ ಈರುಳ್ಳಿ ಇದ್ದರೆ ನಿಮ್ಮ ಹತ್ರನೇ ಡೈರೆಕ್ಟಾಗಿ ಬಂದು ನೀವು ಎಲ್ಲಿ ಬೆಳೆದಿದ್ದೀರೋ ನಿಮ್ಮ ಹೊಲಕ್ಕೆ ಬಂದು ಅವರು ತಗೊಳ್ಳೋಂತಹ ಜವಾಬ್ದಾರಿ ಅವ್ರದ್ದಾಗಿರತ್ತೆ. ಯಾರಿಗಾದರೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಕೊಡಿ. ಹಾಗೆ ನಿನ್ನೆಗೆ ಮೊನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತಿಗೆ ರೇಟು ಏನೆಲ್ಲ ಎಷ್ಟೆಲ್ಲ ನಿಮಗೆ ಚೇಂಜಸ್ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಫ್ರೆಂಡ್ಸ್, ವಿಡಿಯೋನ ನೋಡಿದ್ರಲ್ವಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀವಿ. ಈ ವಿಡಿಯೋ ಇಷ್ಟವಾಗಿದ್ದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.